ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ. ಹೋದಲ್ಲಿ ಬಂದಲ್ಲಿ ಎಲ್ಲ ಪ್ರಪೋಸ್ ಮಾಡ್ತಾರೆ, ಒಪ್ಕೊಂಡಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂತೀನಿ ಅಂತ ಎದುರಿಸ್ತಾರೆ. ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ. ಸಾರಿ ಗರ್ಲ್ಸ್, ನನ್ನ ಬಿಟ್ಬಿಡಿ.
Hi guys, welcome to my YouTube channel. ಇವನ ಹೆಸರು ಸುಭಾಷ್ ಅಂತ,
ನಾನು ನಿಮ್ಮ ಫಂಟಾಸ್ಟಿಕ್ ಕನ್ನಡಿಗ.
ಇವನ ಹೆಸರು ಬಾಲು ಅಂತ.
ಅವನೇ ಚಾನಲ್ ಓನರ್.
ಚಾನಲ್ ನೂಪುನು, ಇವನು ದೊಡ್ಡ ನೂಪುನು.
ಹ್ಞೂ
ಇನ್ನೊಬ್ಬ ಅವನೇ ಗೋಪಿ ಅಂತ, ಅವನು ಚಿಕ್ಕ ನೂಪು.
ಕೇಸರಿ.
ಮುಂಬೈ ಅವ್ರನ್ನ ವೈಟ್ ಕ್ಯಾಪ್ಟನ್ ಮಡಿಕೊಂಡಿವಿ ಅಂತಿದ್ರು.
ಹಾಕ್ತೀನಿ ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ಹಾಕೋದು ಬೇಡ ಅಲ್ವಾ?
ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ?
Nandini layout food street.
ಎಲ್ಲಿಗೆ ಹೋಗ್ತಿದ್ದೀವಿ?
ಗೊತ್ತಿಲ್ಲ.
ನೂಪುನು
ಈ ಸಲ ಯಾವ ಟೀಮ್ ಕಪ್ ಹೊಡಿಯುತ್ತೆ ಸುಭಾಷ್?
R C B.
Actually ನೀನು ಯಾವ Team support ಮಾಡ್ತೀಯಾ?
C S K fan. ನಾವ್ ಎಲ್ಲಿ ಬೈತೀವಿ ಅಂತ ಭಯದಿಂದ ಹೇಳ್ತಾವನೆ.
ಮೈ ಆನೆ ಸಿ ಎಸ್ ಕೆ ಫ್ಯಾನು. ಈ ಸತಿ ಆರ್ ಸಿ ಬಿ ಹೊಡಿಲಿ.
ನಾವು ಎಲ್ಲಿ ಬೈತೀವಿ ಅಂತ ಭಯದಿಂದ ಹೇಳ್ತಾವನೆ ಅವನು.
ಇಲ್ಲ, ಭಯ ಏನಿಲ್ಲ.
ಯಾವ ಟೀಮ್ ಕಪ್ ಹೊಡಿಯುತ್ತೆ? ಯಾವ ಟೀಮ್ ಕಪ್ ಹೊಡಿಯುತ್ತೆ?
ಆರ್ ಸಿ ಬಿನೇ ಬಿಡು, ಅವ್ನು ಭಯದಿಂದ ಹೇಳ್ತಾನೆ. ಸಿ ಎಸ್ ಕೆ ಫ್ಯಾನ್ ಅವನು.
ಇಲ್ಲ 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 ಇಲ್ಲ, ಸೀರಿಯಸ್ ಆಗಿ ಆರ್ ಸಿ ಬಿ ಹೊಡಿಬೇಕು.
ದಿಗ್ಲು ಬಿದ್ದುಬಿಟ್ಟಿದ್ದಾನೆ ಅವನು.
ಸೀರಿಯಸ್ ಆಗಿ, ಸೀರಿಯಸ್ ಆಗಿ.
ಸೀರಿಯಸ್ ಆಗ
ಓಕೆ, ನಿಮ್ಮ ಹತ್ರ ಐದು ಕಪ್ ಐತೆ ಅಂತ. ನಮ್ ಕಪ್ ಬೇಡ, ಫ್ಯಾನ್ ಫಾಲೋವರ್ಸ್ ಇದೀವಿ ನಾವು, ಇದ್ದೀವಿ ಅವ್ರಿಗೆ.
ಹಾಂ ಸರಿ, ಓಕೆ ಓಕೆ ಓಕೆ.
ಹಾ
ಹೊಡಿ.
ಹಾ ನೋಡು, ಕ್ಯಾಮ್ರಾ ಐತೆ ಅಂತ ಡೌ ಮಾಡ್ತಾವನೆ.
ಜಗಳ ಬಿದ್ದರೆ ಹೇಳ್ತೀನಿ ಎರಡು
ಏ ಇಲ್ಲ ಇಲ್ಲ ಕಣ, ಸೀರಿಯಸ್ ಆಗಿ.
ಯಾವ ಟೀಮ್ ಕಪ್ ಹೊಡೆಯುತ್ತೆ?
ಸೀರಿಯಸ್ ಆಗ್ತಾನೆ
ಆರ್ ಸಿ ಬಿ.
ಐತಾನೆಲ್ಲ.
ಎಲ್ಲರೂ ಏಳು ಗಂಟೆಗೆ ಬರಬೇಕು ಅಂತ ಹೇಳಿದ್ವಿ, ಏಳು ನಲ್ವತ್ತೊಂದು. ಇವರಿಬ್ಬರು ಬೇಗ ಬಂದಿದ್ದಾರೆ.
ನಮ್ದಲ್ಲ ಕರೆಕ್ಟು ಟೈಮಿಗೆ ಬರ್ತೀವಿ ನಾವು.
ಇನ್ನೊಬ್ಬ ಗೋಪಿ ಅಂತ ಒಬ್ಬ ಇದ್ದಾನೆ,
ಟೈಮ್ಲೆಸ್ ಫೆಲೋ.
ಅವನು ಇಂಡಿಯನ್ ಟೈಮಿಂಗ್ಸ್ ಬರ್ತಾನೆ.
ಇಂಡಿಯನ್ ಟೈಮಿಂಗ್ಸ್ ಅಲ್ಲ, ಬೇರೆ ದೇಶ ಟೈಮಿಂಗ್ಸ್ ಇಲ್ಲ ಅದು, ಬೇರೆ ದೇಶ ಟೈಮಿಂಗ್ಸ್ ಅದು.
ಟೈಮ್ಲೆಸ್ ಫೆಲ್ಲೋ ಅಂತ.
ಏಳು ಗಂಟೆಗೆ ಹೇಳಿದ್ದು, ಇವರು ಏಳುವರೆಗೆ ಬಂದಿದ್ದಾರೆ.
ಹಾ, ಏಳುವರೆಗ?
ಅವನು ಎಂಟೂವರೆಗೆ ಬರ್ತಾನೆ ಅನ್ಕೋತೀನಿ.
ಏ, ನಾವು ಬೇಗ ಬಂದಿದ್ದೋ. ಎಲ್ಲಿ ಇವನ್ ಮನ್ಗಿದ.
ಹ್ಞೂ ನೀನು ಲೇಟಾಗಿ ಎದ್ದೊಳಿದ್ ನೀನು.
ಹಾ,
ಎದೊಳಿದ್ದು ಏನು
ಏಯ್ ಲೇ ಗು ಎಲ್ಲಿದ್ಯಾ ಎಲ್ಲಿದ್ಯಾ
ಹೇಳು ಹೇಳು, ಕೇಳಿಸ್ತಾ ಇದೆ ಹೇಳು. ಬಿಡ್ತಾ ಇದೀನಿ ಮನೆ ಇವಾಗ.
ಲೇ
ಗೈಸ್,
ಹೇಳಿಲ್ಲ, ಎಂಟುವರೆಗೆ
ಮಚ್ಚ,
ಈಗ ಮನೆ ಬಿಡ್ತಿದ್ದಾನಂತೆ.
ಬರ್ತಾನಂತ, ಎಂಟುವರೆಗೆ ಬರ್ತಾನ ಅವನು.
ಲೇಟ್ ಆಗ್ತೈತೋ, ಲೇಟ್ ಆಗ್ತೈತೆ ಯಾಕೆ?
ಹಾ,
ಏಳು ಗಂಟೆಗೆ ಅಲ್ವಾ ಬ್ರೋ ಹೇಳಿದ್ದು?
ಹಾಂ, ನೀನು
ಹ್ಮ್
ಭಯ ಪಡ್ಕೋಬೇಡ, ಮಾತಾಡೋ.
ಮಖ ತೊಳ್ಕೊಂಡು ಕೆಳಗಡೆ ತೊಳ್ಕೊಂಡು ಯಾವ್ದ?
ಅದೇನೋ ಭಯ ಪಡ್ಕೋತಾನ, ಮೂರ್ ಜನ ಮಾತಾಡ್ತಿದ್ರೆ ಅವನು.
ಮತ್ತೆ ಎಲ್ಲಿ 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 ಬರ್ಬೇಕು ಹೇಳು?
ಆ
ನಮ್ಮ ಮಚ್ಚ ಚೆನ್ನಾಗಿ ಎಷ್ಟೊಂದ್ ದಿನ ಆಯ್ತು.
ಇವಾಗ
ಬರಕ್ಕೆಳ ಇಲ್ಲಿ ಬರಕ್ಕೆ
ಲೇ ಅಲ್ಲಿ ಏನಿಲ್ಲ ಕಣೋ, ಬರೀ ಎಗ್ ರೈಸ್.
ಎಗ್ ರೈಸ್ ಕಣೋ.
ಇಲ್ಲಿ ಬರಕ್ಕೆ.
ಸರಿ ಬಾ, ಸರಿ ಬಾ, ಫಸ್ಟ್ ಬಾ.
ಅಲ್ಲಿ ತಿಂದ್ಬಿಟ್ಟು ಅಲ್ಲಿಂದ ಬೇಕಾದ್ರೆ ನಂದಿನಿ ಲೇಔಟ್ ಹೊಡೆದು ಬಿಡೋಣ.
ಹಾಂ ಸರಿ ಬಾ, ಫಸ್ಟ್ ಬಾ ನೀನು, ಫಸ್ಟ್ ಬಾ. ಫಸ್ಟು ರಾಜಾಜಿನಗರ ಕಾಲಿಡು ನೀನು ಫಸ್ಟು. ಏಯ್
ಗೈಸ್, ಎಲ್ಲಿಗೆ ಹೋಗ್ತಿದ್ದೀವಿ?
Food street.
ಎಲ್ಲಿಗೆ?
ಊಟ ಮಾಡೋಕ್ಕೆ.
ಲೇಟಾಗಿ ಬಂದಿರೋ ಅವಾರ್ಡು ಇವರು ಕೊಡೋಣ.
ಹ್ಞೂ
ಟೆನ್ಷನ್ ಆಗ್ಬಿಡವನೆ, ತಿರ್ಗಾ charge ಗೀಜ್ ಮಾಡ್ಬಿಡೋನು.
Best late coming award
ಚೆಂಗ್ಳು ಮಾತುಗಳು ಆಡ್ತಿದ್ದಾರೆ.
ಏನು ಎಂತ ಚಂಗ್ಲಿ ಅಲ್ಲ ಇರೋದೇ ಹೇಳಿದ್ ನಾನು.
ಗೋಪಿ ಬ್ರೋ ಹಾಯ್ ಮಾಡಿ ಬ್ರೋ.
first time Gopi.
ಹಾಕಣ Gopi bro late comer.
Late hello hi.
ಕ್ಲಿಯರಾಗಿ ಕಾಣಿಸ್ತಿಲ್ಲ ಬ್ರೋ. ತೋರಿಸ್ತಾ?
ಹ್ಞೂ
Zoom zoom zoom.
Sea food sir, sea food ಅಂದರೆ ಇದು ಫುಡ್
biryani ಸಿಗುತ್ತಾ ಸೀ ಫುಡ್ಡಲ್ಲಿ?
ಅಲ್ಲ, ಸೀ ಫುಡ್ ಅಲ್ಲಿ ಬಿರಿಯಾನಿ ಸಿಗುತ್ತಾ ಅಂತ
ಸ್ಟ್ರೀಟಾ ಇಲ್ಲ ಅಂದರೆ ಬರೀ ಸೀ ಫುಡ್?
ಯಾಕೆ ಫಿಶ್ ಬಿರಿಯಾನಿ ಸಿಗೋದಿಲ್ವ ಎಲ್ಲೋ?
ಕೇಳ್ಕೊಂಡ್ರೆ. ಹಾ ಸರಿ,
ಅವನೇ ಸರಿ.
ಅಚ್ಚಾ, ಎಲ್ಲೋ ಸೀ ಫುಡ್ಡಲ್ಲಿ ಇಲ್ಲೂ ಒಂದು ನೋಡಿದೆ.
ಎಲ್ಲಿ
ನಿಂದು ಫೇಸ್ ಮಾಡ್ತೀನಿ ಬಿಡು.
ಹೋಗ್ಬೇಕಾ ಸ್ನೇಹ ಜೀವಡಗ?
ನಡಿ ಎಲ್ಲ.
ಹೆಲ್ಮೆಟ್ ಹಾಕೊಳ್ಳೋ.
ಹಾ ಚೆನ್ನಾಗೈತಾನೆ ಅದು. ಸೀ ಫುಡ್ ಅಂದ್ರೆ ಸೀ ಫುಡ್ಗೆ ಹೋಗೋಣ.
ಸೀ ಫುಡ್ ಎಲ್ಲ ಐತೆ.
ಏಯ್ ಬಾಲು ಬ್ರೋ, ಎಲ್ಲೋ ಹೇಳಿದ್ರಲ್ಲ ಬ್ರೋ,
ಅದೇ ದಯವಿಟ್ಟು ವಿಡಿಯೋನ ಯಾರೋ ಸ್ಕಿಪ್ ಮಾಡಬೇಡಿ, ಹಂಗೆ ಮಜಾ ಇರುತ್ತೆ ನೋಡಿ. ಏಯ್
ಬೇಗ ಓಡೋಗ ನನ್ನ ಮಗ ಹಿಂದೆ ಕೂತಿದ್ದ ನೋಡಿ ಅವನೇ.
ಯಾರೇ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ,
ಸರ್ಪ ಸಬ್ಕರೈಸ್ ಸರಬ್ ಕರೈಸ್ ಕರೋ.
ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ.
ಇವರಿಬ್ಬರು ನೋಡಿ, ಇವನ್ ನೋಡಿ ಹಿಂದಗಡೆ ಭಯ ಅರ್ಧ.
ಏ ದೋಸ್ತಿ,
ಇವನ್ ಇದಾನಲ್ಲ, ಅರ್ಧ ಜೀವನನ ಭಯದಲ್ಲೇ ಕಲ್ತು ಬಿಟ್ಟಿದ್ದಾರೆ.
ದೊಡ್ಡ ಚೆಂಗ್ಲಿದಾನೆ ಇವನು, ಕೇಳಿಸುತ್ತೆ ಲೈಟಾಗೆ.
ಡೇಯ್ ಭಯ.
ಗೈಸ್, ನಾವ್ ಇವಾಗ ತಾನೇ ನಂದಿನಿ ಲೇಔಟ್ ಫುಡ್ ಸ್ಟ್ರೀಟಿಗೆ ಬಂದಿದ್ದೀವಿ.
ಇವ್ರು ಎಲ್ಲಿದಾರೆ ಹುಡುಗರು? ಮೀನ್ ಹತ್ರ ಹೋಗಿರ್ತಾರೆ ಫಸ್ಟು, ಅದಂತೂ ಗೊತ್ತು.
ಹ್ಮ್
ಮೀನ್ ಹತ್ರ ನೋಡಿ ಇಲ್ಲಿ ಮೀಮ್ಸು.
ಇಲ್ಲಿ ನಿಂತಿದ್ದಾರೆ ಹುಡುಗರು, ಆಗ್ಲೇ ನಮ್ಗಿಂತ ಬೇಗ ಬಂದ್ಬಿಟ್ಟು. ಹಾಯ್ ಗಾಯ್ಸ್,
ನಾನು ಕಾಣಿಸ್ತಾ ಇದ್ದೀನಾ?
ಕಾಣಿಸ್ತು.
ಬ್ರೋ ಬ್ರೋ ಅಲ್ಲಿ ನೋಡಿ ಬ್ರೋ, ಸುದಿ ಹಿಂದಗಡೆ.
ವಿಡಿಯೋ ಮಾಡು,
ಫುಲ್ ಮೀನು ಬೇಡ ಕಣೋ, ಇದು ತಗೊಬಿಡೋಣ, ಇದು ತಗೊಳ್ಳೋಣ. ಎಷ್ಟಣ್ಣ ಇದು? ಮುಸ ನೀಟಾಗಿ ಬರುತ್ತಾ?
ಅಯ್ಯೋ
ನೋಡ, ಫೋನಲ್ಲಿ ಆನ್ ಮಾಡಿರೋ ನಾನು.
ಸರ್ ನಂದು ಹಂಗೆ ಆಯ್ತಾ?
ಟೇಸ್ಟ್ ಮಾಡು.
ಹ್ಞೂ, ಫುಡ್ ಟೇಸ್ಟ್ ಮಾಡಿಲ್ಲ.
ಅಣ್ಣಗೆ ಪ್ರಮೋಷನ್.
ಹೇಗಿದೆ?
ಯಾರಿಗೆ? ಹಿಂಗ
ಅವನಿಗೆ, ಮೀನು ಅಣ್ಣಗೆ. ಎಲ್ಲಿ ಬಂದು ಮೀನು ತಿಂದ್ರಿ ಅಂದರೆ ಅಣ್ಣ ಫುಲ್ ಪ್ರಮೋಷನ್. ಹಂಗೆ ಮಾಡು ಬರ್ ನುಗ್ತಾ ಇರ್ತಾರೆ ಹುಡುಗರು.
ಅಣ್ಣ ಪ್ರಮೋಷನ್ ಮಾಡಿದ್ದೀನಿ, ಒಂದು ನೂರು ರೂಪಾಯಿ ಕಡಿಮೆ.
ಮಚ್ಚ ಹೆಂಗಿದೆ?
ಸಿಕ್ಕಾಪಟ್ಟೆ ಬಿಸಿ ಇದೆ.
ತುಂಬ ಚೆನ್ನಾಗಿದೆ.
ಮಚ್ಚ
ನಾನು ಟೇಸ್ಟ್ ಮಾಡಿಲ್ಲ,
ನಾವು ಬೇಗ ಕ್ಯಾಮ್ರಾ ಆಫ್ ಮಾಡ್ತೀನಿ, ತಿನ್ನಬೇಕು. ಹ್ಞೂ
ಚೆನ್ನಾಗಿ ಬಯಸಿದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಕಾಣಿಸೋದೇ ಇಲ್ಲ ನಾವು. ಫಿಶ್ ತಿಂದಾಯ್ತು, ಇವಾಗ
ನಾನ್ ವೆಜ್ ತಿಂದಾಯ್ತು, ವೆಜ್ಜು.
ಹಾಂ ನಾನ್ ವೆಜ್ ತಿಂದಾಯ್ತು, ವೆಜ್ ಕಡ್ಡಿ ಕೊಡೋ.
ಹ್ಞೂ,
ಗೋಬಿ ಹೆಂಗಿದೆ ಬ್ರೋ?
ಇನ್ನ ಬಾಯಿ ಒಳಗಡೆನೆ ಹಾಕಿ.
ಸ್ವಲ್ಪ ಸ್ವೀಟ್ ಐತೆ ಸ್ಟಾರ್ಟಿಂಗ್, ಆಮೇಲೆ ಕಾಲ.
ಚೆನ್ನಾಗಿದೆಯಾ?
ಅದೇ ಒಬ್ಬೊಬ್ಬರು ಒಂದೊಂದು ಇಡ್ಲಿ ತಾನೆ?
ಇವಾಗ
ಇಡ್ಲಿ ಟೈಮ್,
ಇಡ್ಲಿ ತಿಂತಾ ಇದ್ದೀವಿ.
ದೋಸೆ, ಇಡ್ಲಿ, ಚಟ್ನಿ.
ತಿನ್ನಲೈ ರೀಲ್ಸ್ ಬಿಟ್ಬಿಟ್ಲೈ.
ರೀಲ್ಸಾ?
ಚೆನ್ನಾಗಿದೆ. ಎಲ್ಲ ತಿಂದಾದ್ಮೇಲೆ ಹಿಡಿತಿದ್ಯಾ?
ದೋಸೆ.
ಚೆನ್ನಾಗಿದೆ.
ಚೆನ್ನಾಗಿದೆ ದೋಸೆ.
ಮಚ್ಚ, ಏನೋ ಬರ್ತಾನೆ ಇಲ್ಲ. ರಥ ಏನೋ ಹಂಗೆ ಬಿದ್ದೋಯ್ತು ನಮ್ಮ ಆನೆಕಾಲಲ್ಲಿ.
ಏಯ್, ಹೋದರ್ಸದದು
ಮಚ್ಚ ಏನು ಹೇಳಕ್ಕೆ ಇಷ್ಟಪಡ್ತೀಯಾ ದೋಸೆ ಬಗ್ಗೆ?
ಏಯ್, ಪಾತ್ರೆ ಎತ್ಕೋರೋ ಯೂಸ್ ಮಾಡೋಣ ಇದು ಒಂದು ಇಸ್ಕೊಂಡು.
ಚೆನ್ನಾಗಿದೆ, ಸೂಪರ್ ಆಗಿದೆ. ಕ್ಯಾರೆಟು, ಕೊತ್ತಂಬರಿ,
ಕೊತ್ಮೂರಿ ಕೊತ್ಮೂರಿ
ಕಡಲೆಬೇಳೆನ
ಏನಾರು ಹೇಳಾಕ್ಬಿಡ್ರು.
ಏನು ಅಂಗಡಿಯಲ್ಲಿ ಕೊತ್ಮೂರಿ.
ಚಟ್ನಿ ಹಾಕ್ಸು.
ಇಲ್ಲ ಹಾಕ್ಸ್ಕೊ.
ಹ್ಞೂ
ಸುದಿ ನೆಕ್ತಾನ್ ಸುದಿ ನಿನ್ನ ಟ್ರೋಲ್ ಮಾಡ್ಬಿಟ್ಟಾನು.
ಏನಕ್ಕೆ ಚಟ್ನಿ ಹಾಕಂತ ತಿಳ್ಕೊಂಬಂತೇನ್ರಿ?
ಚೆನ್ನಾಗಿದೆ ಮಚ್ಚ.
ಹ್ಞೂ, ನಾನು ಎಲ್ಲಾರು ತೋರಿಸ್ದೆ. ಒಳಗಡೆ.
ಹಾಂ, ನೂರೈವತ್ತು ರೂಪಾಯಿ.
ಸರ್, ನಮ್ಮ ಕ್ಯಾಶಿಯರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬಂದಿದ್ದ ಜಾಗದಲ್ಲೆಲ್ಲ ಅವನೇ ಕಾಸು ಕೊಡ್ತಿದ್ದಾನೆ, ಆಮೇಲೆ ನಾವು ಕೊಡ್ತಾ ಇದೀವಿ.
ಓಕೆ. ನಿಂತ ನೋಡು ಯಜಮಾನ.
ಯಜಮಾನ
ಈ ಕಡೆ ನಿಂತಿದ್ದವನು ಹುಡುಗಿ ನೋಡಕ್ಕೆ ಆ ಕಡೆ ಓಡಾಗವನೆ.
ನೋಡ್ತಾನೆ
ಹಾಂ, ನಮ್ಮ ಈ ಕಡೆ ನಿಂತಿದ್ದವನು ಹುಡುಗಿ ನೋಡೋಕ್ಕೆ ಆ ಕಡೆ ಶಿಫ್ಟ್ ಆಗ್ಬಿಟ್ಟವನು. ಇಲ್ಲಿ ನಿಂತಿದ್ದವನು ಹುಡುಗಿರನ್ನ ನೋಡೋಕ್ಕೆ ಆ ಕಡೆ ಶಿಫ್ಟ್ ಆಗಿದ್ದಾನೆ.
ವಿಡಿಯೋನ ಹಾಕ್
ಒಂದ್ ಹುಡ್ಗಿ ಬಂದ ತಕ್ಷಣ ದೋಸ್ತಿ ಹೇಳ ಮರ್ತು ಬಿಟ್ಟಲ್ಲ ನೀನು. ಲೋ ಬಡೇದ್ನೆ, ಒಟ್ಟಿಗೆ ಉಂಡು ಒಟ್ಟಿಗೆ ಆಡಿ ಒಂದೇ ರಗ್ಗಲ್ಲಿ ಮೂರ್ ಮೂರ್ ಜನನು ತಬ್ಕೊಂಬನಿ ಕತ್ತಿದ್ವಲ್ಲ.
ಹಾಕ್ತೀನಿ ವಿಡಿಯೋನ.
ಹಾಕ್ಬಿಟ್ಮೇಲೆ ನೀವು ಅಪ್ಪ ಅಮ್ಮಗೆ ತೌಸಂಡ್ ಏಯ್ಟಿ ಪಿ ಅಲ್ಲಿ ತೋರಿಸ್ತೀನಿ
ಅವ್ನು ನೋಡೋದು ವಿಡಿಯೋ ಮಾಡ್ರಿ ಹೇಳ್ತೀನಿ ಫಸ್ಟ್.
ನೋಡು. ನೀವು ಅಪ್ಪ ನೋಡಿದ ತಕ್ಷಣ ನೋಡು, ಈಗ ಫಸ್ಟ್ ಈಗ ಎತ್ತಿ ಈಗ ಹಾಕು.
ಪ್ರೂಫ್ ಕೇಳ್ತಾರೆ.
ಒಂದೇ ಶಾಟ್.
ಮಾ ಕನ್ನಡ ಮೈರೇ ಅಂತ
ಫಸ್ಟ್ ಇವನ್ನ ಕರೀತಾರೆ ಬಾಯಿ.
ಇಲ್ಲ ಅಣ್ಣ, ನಾ ಬಿಟ್ಬಿಡಿ ಅಣ್ಣ.
ನೀ ಅವ್ರ ಮನೆಗೆ ಹತ್ರ ಇರೋ ನೀನೇ. ಹೊಸ ನಮ್ದು ಅಲ್ಲಾಡಿಸ್ತಾರೆ ಹಿಂಗೆ.
ಆಯ್ತು ಮಾಡೋ.
ಗೋಬಿ ಬ್ರೋ
ಲೇ ಕರೆಕ್ಟಾಗಿ ಒಂದು ವಿಡಿಯೋ ಮಾಡೋ.
ಮೂಗಳ
ನಾ ನಾ ಮೂಗಲ್ಲಿ
ಹಲೋ ಅಣ್ಣ, ಸಾಯಿರಾಮ್
ಚಿಕನ್ ರೈಸ್ ಅವಾಗಿಂದ ಒಂದೊಂದು ಪ್ಲೇಟ್ ಇಸ್ಕೊಂಡು ನಾಲ್ಕು ಜನ ಟೇಸ್ಟ್ ಮಾಡ್ತಿದ್ದೀವಿ.
ಯಾಕಂದ್ರೆ ಬಜೆಟ್ ಕಮ್ಮಿ ಇದೆ.
ಬಜೆಟ್ ಫ್ರೆಂಡ್ಲಿಯಾಗಿ ಫ್ರೆಂಡ್ಸ್ ಎಲ್ಲ ಬಂದು ತಿನ್ನಕ್ಕೆ ಬಂದಿದ್ದೀವಿ.
ಸಾಯಿರಾಮ್, ನಾನು
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಬಟ್ ಹೊಟ್ಟೆ ತುಂಬ ತಿಂತಿದ್ದೀವಿ, ಎಲ್ಲಾನು ಟ್ರೈ ಮಾಡ್ಬೇಕಂತ ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ಒಂದೊಂದು ಪ್ಲೇಟ್ ತೊಗೊಂಡು ಟೇಸ್ಟ್ ಮಾಡ್ತಿದ್ದೀವಿ.
ಅವಾಗ ಸ್ಪೂನಲ್ಲಿ ತಿಂತಿ, ಅವಾಗ ಏನು ಮಾಡ್ತಿ?
ನಾವು ನಾಲ್ಕು ಜನನು ಮೂರು ಜನನು ಕೈಯಲ್ಲಿ ತಿಂತಿದ್ದೀವಿ. ಇಂಗ್ಲೀಷ್ ಒಂಥರ ಫೋನಲ್ಲಿ ತಿಂತಿದ್ದಾನೆ. ನೀವೆಲ್ಲ ದೇಶ ಬಿಟ್ಟು ಹೋಗ್ರಿ.
ಬಿಸಿಯಾಗಿದೆಯಾ? ಹಾಂ, ಬಿಸಿಯಾಗಿದೆ.
ಆ್ಯಂಡ್ ಎಲ್ಲರೂ ಫೇವ್ರೇಟ್ ಕಬಾಬ್ ಬಂದಿದೆ.
ಎದುರ್ಕತ
ತಿಂತಿದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಹಂಗೆ. ಚೆನ್ನಾಗಿದೆ ಗಾಯ್ಸ್. ಆ ಗ್ರೀನ್ ಕಲರ್ ಚಟ್ನಿ, ಒಳ್ಳೆ ಪೀಸು,
ಇವನ ಕಬಾಬ
ಕಬಾಬು.
ಹೊಟ್ಟೆ ತಾನೇ ಇದು?
ಹ್ಞೂ
ಮೊಟ್ಟೆ ಸಿಗುತ್ತೆ, ಮೊಟ್ಟೆ ಬಿತ್ತು.
ಏನು ನಿಮ್ಮದು ಮೀಡಿಯಮ್ ಕಬಾಬ್ ಹಾಕೋದಕ್ಕೆ
ಸೋಡಾ ಕುಡಿಬೇಕು.
ನಿಂತ ನೋಡು ಯಜಮಾನ. ಕಾಸು ಕೊಟ್ಬಿಟ್ರಪ್ಪ. ಇವನು ಅಷ್ಟೇ, ಇವನ ಹತ್ರ ಐದು ರೂಪಾಯಿ ಇಸ್ಕೊಳ್ಳಿ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.
ಇವಾಗೇನು
ಏನಿಲ್ಲ, ಮೆನ್ಯೂ.
ಮೆನ್ಯೂ ಮೆನ್ಯೂ
ಮೆನ್ಯೂ ಮೆನ್ಯೂ ಏನು ಬೇಕು ನೋಡಪ್ಪ, ಅದರಲ್ಲಿ ಏನು ಬೇಕಾದ್ರೂ ಆರ್ಡರ್ ಮಾಡು, ಸುದಿ ಕೊಡಿಸ್ತಾನೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ತಗೊಂಡಿರೋದು ಒಂದು ರೋಲ್ನ ಇವನು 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 ನಾನು ನಾಲ್ಕು ಜನ ಕಾಯ್ತಿದ್ದೀವಿ ಒಂದೇ ಒಂದು ರೋಲ್ ತಿನ್ನಕ್ಕೆ.
ನೀನೇನ್ ಮಾಡ್ತೀಯ? ಹೆಂಗ್ ತಿನ್ನೋದು ಗೊತ್ತಾಗ್ತಿಲ್ಲ. ಅವ್ನು ನೋಡಿದ್ರೆ
ಬಾಯಲ್ಲಿ
ಬಾಯಲ್ಲಿ ತಿನ್ನು.
ಬಾಯಿಂದ ಬಾಯಿ ತಿನ್ಬಿಡ್ರಿ ಇವ್ರು.
ಏನೋ ಮಚ್ಚ ಹಿಂಗಂತವನು.
ಏನೋ ಒಂದು
ಹೇಗಿದೆ?
ಬರೀ ಮೈನಸ್ ಐತೆ.
ಹೌದಾ? ಹೇಗಿದೆ? ಚೆನ್ನಾಗಿದೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯಾರ್ದೋ ನಂಬರ್ ಕಳ್ಸಿದ್ರೆ
ಮಾತೇ ಇಲ್ಲ. ಮಾತೇ ಇಲ್ಲ.
ಮಾತೇ ಇಲ್ಲ. ಕೊಡು ಆಯ್ತು.
ನಿನ್ ಕಳ್ಸಿದ ನಂಬರ್ ನಮ್ಗೆ ಯಾಕೆ ಕಳ್ಸಿದ್ರೆ?
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು.
Final touch.
Final touch ಅಲ್ಲ ಫಲೂಡ.
ಸೋಡಾ ಇರೋ ಮಚ್ಚ, ಇದು ಹೊಡೆಯೋಣ. ಇಲ್ಲ, ಫೈನಲ್ ಟಚ್ ಅಲ್ಲ, ಇನ್ನು ಇರೋ ಮಚ್ಚ, ಇದು ಬರಲಿ, ಇನ್ನು ಬರಲಿ.
ಫೈನಲ್ ಟಚ್ ಅಲ್ಲ, ಇನ್ನ
ಕ್ಷಮಿಸ್ಬಿಡಿ, ನಾನು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದು ಖಾಲಿ ಮಾಡ್ತೀನಿ.
ಸಿಯರ್ಸ್
ಕಾಣಿಸ್ತಿದ್ಯಾ?
ಅಲ್ಲ, ಊಟ ಎಲ್ಲ ತಿಂದು ಹೊಟ್ಟೆ ತುಂಬಿ ಕರಗಿಸೋಕ್ಕೆ ವಾಕಿಂಗ್ ಹೋಗ್ತಿದ್ವಿ.
ಅಲ್ಲಿಂದ ಬರ್ತಾವ್ರಲ್ಲ.
ವಾಕಿಂಗ್
ಎದ್ದು ಬಿಡ್ಬೇಕು ಹಂಗೆ ಎಲ್ಲ ಹೂ ಅಂದ ತಕ್ಷಣ.
ಎಷ್ಟು ಚೆನ್ನಾಗೈತಲ್ಲ ರೋಡು.
ಒಂದು ಬಸ್ ಇಸ್ಬಿಟ್ರೆ
ರಾತ್ರಿ ಸಮಯದಲ್ಲಿ ಬಸ್ಸುಗಳು ಮಲಗುವ ಸ್ಥಳ.
ಗಂಟೆ ಹತ್ತು ಮೂವತ್ತು.
Nandini layout.
Nandini layout ಬಸ್ಸುಗಳು ಮಲಗುವ ಸ್ಥಳ.
ಇದು ಭಾರಿ ಅಲ್ಲ, ಇದು ಭಾರಿ ಇದು.
ಅವನಿಗೆ ಬಾದಾಮಲ್ ಒಂದು. ಹಾಂ, ಅದ್ರಲ್ಲೇನೋ
ಆಯ್ವಲ್ಲ. ನಿಮ್ಮ ಹೆಸರು? Name name Prakash. Okay.
Prakash Raja.
ಈಗಿನ ಸಮಸ್ಯೆ ಎಂತ ಇದೆ ಏನಿದೆ ಅಂತ ಹೇಳು. ಬಾಲ ಮಾತ್ರ ಬೆಳೆಸ್ಕೊಳ್ಳಿರೋದಲ್ಲ ನೀನು. ಬಾಯಲ್ಲಿ ಹಾಂ ಹೇಳ್ಬಿಟ್ಟು ಹೋಗು. ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ ಅಂತ ನಮ್ಗೆ ಇಂಡೈರೆಕ್ಟಾಗಿ ಹೇಳ್ತಾ ಇದೆಯಾ?
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ನೀನ್ ಎಲ್ಲಿದ್ದ ಮುಂದೆ ಚಿಂಟು
ಬಿಲ್ ಕೊಟ್ಬಿಡಕ್ಕೆ ಹೇಳಿ.
ಬಾರಲ್ಲಿ, ಎಲ್ಲೋಡೋಗ್ತಾ ಇದೆಯಾ ಮಗ?
ನಕ್ಕನ್ ಎರಡ್ ನಿಮಿಷ ಎಂಟಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ.
ನೀನು ಎಲ್ಲೋದ್ರೂ ತೋರಿಸ್ತೀನಿ, ಏನು ತೋರಿಸ್ತೀನಿ ಅಂತ ಹೇಳಲ್ಲ, ಎಲ್ಲರೂ ತೋರಿಸ್ತೀನಿ.
ನೋಡೋರ್ಗೆ ಗೊತ್ತಾಗುತ್ತೆ ಏನು ತೋರಿಸ್ತಾ ಇದ್ದೀನಿ ಅಂತ.
ಅದೇಂಗೆ ಗೊತ್ತಾಗುತ್ತೆ?
ಗೋಪಿ
ಅದು ಹಂಗೆ ಗೊತ್ತಾಗುತ್ತೆ.
ಮತ್ತೆ ಫಿಫ್ಟಿ ಬಂದು ಗೋಬಿ, ಮತ್ತು ತಿರ್ಗಾ ಇದು ಬಂದು ಇಡ್ಲಿ ಮತ್ತೆ ಇದು ಇವಾಗ ಬಂದು ಟೂ ಟೆನ್ನು.
ಹ್ಞೂ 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 <laughs> ಬಾಯ್
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.